ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಆದಿಯವರು, ಭಾಗ್ಯವರೇ ನೀವು ಇದನ್ನೆಲ್ಲ ದುಡ್ಡುಗೋಸ್ಕರ ಮಾಡ್ತಾ ಇದ್ದೀರಂತ ನಾನು ಅಂದ್ಕೊಂಡಿದ್ದೆ, ಆದರೆ ಕಿಶನ್ ಪೂಜೆ ಇಬ್ಬರು ಕೂಡ ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ದಾರೆ ಅಂತ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಂತ ನನಗೆ ಇವಾಗ ಕ್ಲಾರಿಟಿ ಸಿಕ್ತು ಅಂತ ಹೇಳ್ತಾ ಇರ್ತಾರೆ. ಅದು ಕೂಡ ಯಾವಾಗ ಗೊತ್ತಾ, ನಾವು ನಿಮ್ಮನ್ನು ಮನೆ ಕರೆಸಿದ್ವಿ ಅಲ್ವಾ, ವಿಲ್ ಬರ್ಸ್ಬಿಟ್ಟು ಓದಿ ಹೇಳಿದ್ಮೇಲೂ ಕೂಡ ನೀವು ವಿಲ್ಗೂ ಕಿಶನ್ ಪೂಜಾ ಮದುವೆಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ಬಿಟ್ಟು ಎದ್ದೋದ್ರಲ್ವ, ಆಗ ನನಗದು ನೆಲನೇ ಕುಸ್ತೋಗೋ ಥರ ಆಯಿತು. ನೀವೇನಾದರೂ ರಿಯಾಕ್ಟ್ ಮಾಡ್ತೀರಾ, ಮದುವೆ ನಿಲ್ಲಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀವು ಅದೆಲ್ಲ ಮಾಡಲೇ ಇಲ್ಲ. ಅದೆಲ್ಲ ನನಗೆ ನಿಜ ತುಂಬಾ ಶಾಕ್ ಆಯಿತು. ಆದರೂ ತಪ್ಪಂತ ಅನ್ನಿಸ್ಲಿಲ್ಲ. ಇವತ್ತೆಲ್ಲ ನಾಳೆ ನೀವು ಮದುವೆ ನಿಲ್ಲಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ. ಈ ಆದೀಶ್ವರ್ ಕಾಮತ್ ಅಂದ್ಕೊಂಡಿರೋದು ಸುಳ್ಳು ಆಗೋದಿಲ್ಲ ಅಂತ ಜಂಬ ನನಗಿತ್ತು. ಆ ಸಮಯಕ್ಕೆ ನಾನು ಎದುರು ನೋಡ್ತಾ ಇದ್ದೆ, ಬಟ್ ಈಗೆಲ್ಲ ಉಲ್ಟಾ ಆಗೋಯ್ತು ಅಂತ ಹೇಳ್ತಾ ಇರ್ತಾರೆ. ನೀವು ಅದಕ್ಕೆ ಸಂಬಂಧಿಸಿದ ಏನು ಕೂಡ ನೀವು ಮಾತಾಡಲಿಲ್ಲ, ಮದುವೆನೂ ನಿಲ್ಲಿಸಲಿಲ್ಲ ಅಂತ ಅಂತ ಇರ್ತಾರೆ. ಅದಕ್ಕೆ ಭಾಗ್ಯ ಅವರು, ಅಯ್ಯೋ ಅದಕ್ಕೂ ಈ ಮದುವೆಗೂ ಸಂಬಂಧ ಇದೆ ಅಂತ ನನಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ ಅಂತ ಅಂತಿರ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅದು ನಿಮ್ಮನೆ ವಿಷಯ ಆಗಿತ್ತು ಅದು ಅಂತ ಹೇಳ್ತಾರೆ. ಆಗ ಆದಿ ಅವ್ರು ಹೇಳ್ತಾರೆ, ಎಸ್ ಹೌದು, ಅದು ನಮ್ಮನೆ ವಿಷಯನೇ. ಆ ವಿಷಯ ಎಲ್ಲ ಮುಗಿದ್ಮೇಲೂ ಕೂಡ ನೀವು ಅವನ್ನ ಹುಡ್ಕೊಂಡು ಹೋಗ್ಬಿಟ್ಟು ಅವ್ನ ಫ್ರೆಂಡ್ ಮನೆಗೆ ಹೋಗಿದ್ರಲ್ವಾ, ಸುಮ್ಮನೆ ಹೋಗಲಿಲ್ಲ, ಅವ್ನಿಗೆ ಊಟ ತೊಗೊಂಡು ಹೋಗಿದ್ರಿ, ಅವನಿಗೆ ಮೋಟಿವೇಟ್ ಮಾಡಿದ್ರಿ, ಅವನಿಗೆ ಸಂಬಂಧದ ಬೆಲೆ ಏನಂತ ಹೇಳ್ಕೊಟ್ರಿ, ನೀವು ಅವ್ನ ಕೇರ್ ಮಾಡಿದ ರೀತಿ, ಊಟ ಮಾಡಿಸಿದ ರೀತಿ ನಿಮ್ಮಲ್ಲಿರೋ ತಾಯಿ ಹೃದಯನ ತೋರಿಸ್ತಾ ಇತ್ತು ಅಂತ ಹೇಳ್ತಾರೆ. ಆಗ ಕಾಮತ್ ಅವರು, ಆಹಾ, 100ಕ್ಕೆ 100 ಸತ್ಯವಾದ ಮಾತು ಹೇಳಿದೆ ಆದಿ ನೀನು. ಭಾಗ್ಯ, ನಿನ್ನ ನೋಡಿದ್ರೆ ನನಗೊಂದು ಮಾತು ನೆನಪಾಗುತ್ತೆ ಕಣಮ್ಮ, ಎಲ್ಲದಕ್ಕೂ ಉತ್ತರ ಕೊಡಬಾರ್ದು, ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಕಾಲೇ ತಸ್ಮೈ ನಮಃ ಅಂತಾರೆ. ಆಗ ಆದಿಯವರು, ಇವ್ರ ಮನೆಯವ್ರ ಬಗ್ಗೆ ನನಗೆ ಸಾಕಷ್ಟು ಗೊಂದಲಗಳಿತ್ತು, ಆದರೆ ನನಗೆ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ. ವೈಷ್ಣವ್ ಹತ್ರ ಬಂದು ಮಾತಾಡಿದಾಗ ಭಾಗ್ಯ ಎಷ್ಟು ಸ್ವಾಭಿಮಾನಿ ಅಂತ ನನಗೆ ಗೊತ್ತಾಯಿತು. ಹಿತ ಬಂದು ಮಾತಾಡಿದಾಗ ಭಾಗ್ಯ ಎಷ್ಟು ಉದಾರಿ ಅಂತ ಗೊತ್ತಾಯಿತು. ಅವ್ರು ಇಷ್ಟಪಡೋರಿಗೋಸ್ಕರ ಅವ್ರು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ ಅಂತ ನನಗೆ ಗೊತ್ತಾಯಿತು. ಪೂಜಾ ಅಕ್ಕ ಕೊಟ್ಟಿರೋ ಒಡವೆನೇ ಬಿಟ್ಟು ಬೇರೆ ಯಾವ ಒಡವೆ ನಾನು ಹಾಕ್ಕೊಳ್ಳಲ್ಲ ಅಂತ ಹೇಳಿದಾಗ ಅವ್ರು ಪೂಜಾಗೆ ಕೊಟ್ಟಿರೋ ಸಂಸ್ಕಾರ ಏನಂತ ನನಗೆ ಗೊತ್ತಾಯಿತು. ತುಂಬ thanks ಭಾಗ್ಯ, ನೀವು ನನ್ನ ಕಣ್ ತೆರೆಸಿದ್ದಕ್ಕೆ, ನಿಮ್ಮ ಮೇಲಿರೋ ಗೌರವ ನನಗೆ ತುಂಬ ಜಾಸ್ತಿ ಆಯಿತು ಅಂತ ಹೇಳ್ತಾ ಇರ್ತಾರೆ. ಆಗ ಕಿಶಾನ್ ಅವರು ಕೇಳ್ತಾರೆ, ಅಣ್ಣ ನೀನು ನಿಜನೇ ನೀನು ಮಾತಾಡ್ತಾ ಇದೀಯ ಅಂತ ಕೇಳ್ತಾ ಇರ್ತಾರೆ. ಹೌದು ಕಿಶಾನ್, ನನಗೆ ಭಾಗ್ಯ ಅವ್ರ ಫ್ಯಾಮಿಲಿ ಮೇಲೆ ತುಂಬ ಗೌರವ ಇದೆ ಅಂತ ಹೇಳ್ತಾ ಇರ್ತಾರೆ. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಆದಿ ಅವರು ಬೇಜಾರು ಮಾಡ್ಕೋತಾ ಇರ್ತಾರೆ. ಆಗ ಭಾಗ್ಯ ಅವರು, ಅದೆಲ್ಲ ಏನೂ ಇಲ್ಲ ಸರ್, ನೀವು ಅದೆಲ್ಲ ಅಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲ, ನಾನು ಅದೆಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಅವರು, ಸರಿ ಮಾಡ್ತೀನಿ ಅಂತಂದರೆ ಏನು ಅರ್ಥ ಸರ್ ಅಂತ ಕೇಳ್ತಾ ಇರ್ತಾರೆ. ಭಾಗ್ಯ, ನಾನು ನನ್ನ ಲೈಫಲ್ಲಿ ಯಾರ ಮುಂದೆನೂ ಸಾರಿ ಕೇಳಿಲ್ಲ, ಯಾಕಂತಂದರೆ ನಾನು ತೊಗೊಂಡಿರೋ ಡಿಸಿಷನ್ ಇದುವರೆಗೂ ಎಲ್ಲ ಕರೆಕ್ಟಾಗಿರುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೆ. ಆದರೆ ಲೈಫ್ನಲ್ಲಿ ಮೊದಲು ಸರಿ ನಾನು ಮಂಡಿ ಊರಿ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ಅಂತಂತಾರೆ. ಆಗ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಭಾಗ್ಯ, ನಾನು ತಪ್ಪು ಮಾಡಿದ್ದೀನಿ, ನಿಮ್ಮ ಮೇಲೆ ಕೂಗಾಡಿದ್ದೀನಿ, ನಿಮ್ಮ ಬಾಯಿಗೆ ಬಂದಂಗೆ ಅಂದಿದ್ದೀನಿ, ನಿಮ್ಮ ದುಡ್ಡಿನ ಆಫರೆಲ್ಲ ಕೊಟ್ಟಿದ್ದೀನಿ, ಮದುವೆ ನಿಲ್ಲಿಸ್ಬೇಕಂತ ನಿಮ್ಮನ್ನು ತುಂಬ ಬಾಯಿಗಂದ ಮಾತಾಡಿದ್ದೀನಿ, ಅದಕ್ಕೆಲ್ಲ ಸೇರಿ ನಾನು ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ ಭಾಗ್ಯ, ಸಾರಿ ಭಾಗ್ಯ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆಗ ಭಾಗ್ಯವರು, ಪ್ಲೀಸ್ ಆದಿಯವರೇ, ಮೇಲೆ ಎದ್ದೊಳಿ, ಈ ಥರ ಎಲ್ಲ ಮಾಡಬೇಡಿ. ನೀವು ಈ ಥರ ಕೆಳಗಡೆ ಕೂತ್ಕೊಂಡು ಕ್ಷಮೆ ಕೇಳೋ ಥರ ನೀವೇನು ತಪ್ಪು ಮಾಡಿಲ್ಲ. ನೀವು ನಮ್ಮನ್ನು ನೋಡಿದ ಟೈಮ್ ಆ ಥರ ಇತ್ತು ಆ ದೇವರೇ, ಅದಕ್ಕೋಸ್ಕರ ನೀವು ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ನೀವು ನಿಮ್ಮ ಫ್ಯಾಮಿಲಿಗೆ ತುಂಬಾ ಮುಖ್ಯತೆ ಕೊಡ್ತೀರಾ, ಅವ್ರಿಗೆ ಯಾವ ಸಮಸ್ಯೆನ ಆಗಬಾರ್ದು ಅಂತ ಇಷ್ಟು ನೀವು ಕೇರ್. ನಿಮ್ಮ ಲೈಫಲ್ಲಿ ಆಗಿರೋ ಒಂದು ಕೆಟ್ಟ ಎಕ್ಸ್ಪೀರಿಯೆನ್ಸಿಂದ ನಿಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹೆಣ್ಣು ತೊಗೊಂಡು ಬಂದರೆ ಮನೆ ಹೊಡಿತಾರೆ, ಫ್ಯಾಮಿಲಿನ ದೂರ ಮಾಡ್ತಾರೆ ಅನ್ನೋ ಭಯ ಇತ್ತು ನಿಮಗೆ. ಫ್ಯಾಮಿಲಿಗೋಸ್ಕರ ಅಷ್ಟೇ ನೀವು ಇದನ್ನೆಲ್ಲ ಇದು ಮಾಡಿದ್ದು. ಸೊ ನೀವು ಇಷ್ಟು ಕೂತ್ಕೊಂಡು ಸಾರಿ ಕೇಳೋಂಥ ಅವಶ್ಯಕತೆ ಇಲ್ಲ, ದಯವಿಟ್ಟು ಎದೋಳಿ ಅಂತ ಹೇಳ್ತಾರೆ. ಈಗಲಾದರೂ ನಿಮಗೆ ನಮ್ಮ ಮೇಲಿರೋ ಡೌಟೆಲ್ಲ ಹೋಯ್ತಲ್ವ, ನಮ್ಗೆ ಅಷ್ಟೇ ಸಾಕು, ನೀವು ದಯವಿಟ್ಟು ಎದೋಳಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಆದಿಯವರು ಇಲ್ಲ ಭಾಗ್ಯ, ನೀವು ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ಕೂಡ ನಾನು ಎದೋಳೋದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಇರ್ತಾರೆ. ಆಗ ಭಾಗ್ಯ ಅವರು ಸರಿ ಆದಿಯವರೇ, ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ, ಎದೋಳಿ ಪ್ಲೀಸ್ ಎದೋಳಿ ಅಂತ ಅಂತ ಇರ್ತಾರೆ. ನೀವು ನನ್ನ ಕ್ಷಮಿಸಿದರೆ ದಯವಿಟ್ಟು ಪೂಜಾ ಮತ್ತು ಕಿಶನ್ ಮದುವೆಗೆ ಒಪ್ಪಿಗೆ ಕೊಡಿ. ಪೂಜಾ ಕಿಶನ್ ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ಅದಕ್ಕೆ ನಾನು ನಿಮಗೆ ಮಾತು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಪೂಜಾ ಅವ್ರು ಇವತ್ತಿಂದ ನಿಮ್ಮನೆ ಮಗಳಲ್ಲ, ನಮ್ಮನೆ ಮಗಳು, ಪೂಜಾಗೆ ಯಾವುದೇ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೋತೀನಿ ಅಂತಂತಾರೆ. ಹಾಗೆ ಭಾಗ್ಯ ಅವರು ಸರಿಯಾದವರೇ, ಈ ಮದುವೆಗೆ ನಾನು ಒಪ್ಕೋತೀನಿ ಅಂತಂದ್ರೆ ಆಗ ಆದಿಯವರು ಪೂಜಾ ಮತ್ತು ಕಿಶನ್ ಇಬ್ಬರನ್ನು ಕೈ ಹಿಡ್ಕೊಂಡು ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ. ಪುರೋಹಿತರೇ ಮದುವೆ ಮುಂದುವರಿಸಿ ಅಂತ ಹೇಳ್ತಾರೆ. ಕೊನೆಗೂ ಕಿಶನ್ ಅವರು ತಾಳಿ ಕಟ್ತಾರೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.